ಎಲ್ಲರಿಗೂ ನಮಸ್ಕಾರ. ನಾನು ಕಸ್ತೂರಮ್ಮ ಶೇಖರಯ್ಯ ಹಿರೇಮಠ, ಗಜೇಂದ್ರಗಡ, ನಿವೃತ್ತ ಶಿಕ್ಷಕಿ ಹಾಗೂ ಸಾಹಿತಿ, ವಿಜಯ ಕಾಲನಿ, ಗಜೇಂದ್ರಗಡ. ರಾಜ್ಯ ಮಟ್ಟದ ಕವಿನುಡಿ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದೇನೆ. ಆಯೋಜಕರು ರಾಜ್ಯ ಯುವ ಬರಹಗಾರರ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನ, ಮೈಸೂರು. Sumukana Nudi ಯೂಟ್ಯೂಬ್ ಚಾನೆಲ್. ದಿನಾಂಕ 20-9-2025 ಶನಿವಾರ. ನನ್ನ ಕವನದ ಶೀರ್ಷಿಕೆ ಅನ್ಯಾಯಕ್ಕೆ ಕೊನೆ ಎಲ್ಲಿ? ಮಾತಿನ ಮಲ್ಲರೆ ನೀವು ಕೇಳಿ, ಜಗದಲ್ಲಿ ತುಂಬಿದೆ ಹೊಲಸಿನ ಗಾಳಿ. ಮಾತಿನ ಮಲ್ಲರೆ ನೀವು ಕೇಳಿ, ಜಗದಲ್ಲಿ ತುಂಬಿದೆ ಹೊಲಸಿನ ಗಾಳಿ. ಅನ್ಯಾಯವನ್ನು ತೊಲಗಿಸಿ ಬಾಳಿ, ಹೋರಾಡಲು ನೀವು ಎದ್ದೇಳಿ. ಅನ್ಯಾಯವನ್ನು ತೊಲಗಿಸಿ ಬಾಳಿ, ಹೋರಾಡಲು ನೀವು ಎದ್ದೇಳಿ. ಜಗವನ್ನು ರಕ್ಷಿಪ ರಕ್ಷಕರೆಲ್ಲ ಭಕ್ಷಕರಾಗಿ ನಿಂತಿಹರಲ್ಲ. ಜಗವನ್ನು ರಕ್ಷಿಪ ರಕ್ಷಕರೆಲ್ಲ ಭಕ್ಷಕರಾಗಿ ನಿಂತಿಹರಲ್ಲ. ಬೇಲಿಯೇ ಎದ್ದು ಹೊಲವನ್ನೆಲ್ಲ ಕಬಳಿಸೆ ಏನೂ ಉಳಿಲಿಲ್ಲ. ಬೇಲಿಯೇ ಎದ್ದು ಹೊಲವನ್ನೆಲ್ಲ ಕಬಳಿಸೆ ಏನೂ ಉಳಿಲಿಲ್ಲ. ವಿದ್ಯೆಯ ಕಲಿಯಲು ಬಂದವರೆಲ್ಲ ನಕಲನು ಹೊಡೆದು ಗೆಲ್ಲುವರಲ್ಲ. ವಿದ್ಯೆಯ ಕಲಿಯಲು ಬಂದವರೆಲ್ಲ ನಕಲನ್ನು ಹೊಡೆದು ಗೆಲ್ಲುವರಲ್ಲ. ಹಣದಿಂದ ನೌಕರಿ ಕೊಳ್ಳುವರಲ್ಲ. ಹಣದಿಂದ ನೌಕರಿ ಕೊಳ್ಳುವರಲ್ಲ. ಬಡವನ ಸತ್ತರೆ ಬೆಲೆಯೇ ಇಲ್ಲ. ಬಡವನ ವಿದ್ಯೆಗೆ ಬೆಲೆಯೇ ಇಲ್ಲ. ಜಾತ್ಯತೀತ ಎನ್ನುವರಲ್ಲ, ಜಾತಿಗೆ ಸೀಟನ್ನು ಇಟ್ಟಿಹರಲ್ಲ. ಜಾತ್ಯತೀತ ಎನ್ನುವರಲ್ಲ, ಜಾತಿಗೆ ಸೀಟನ್ನು ಇಟ್ಟಿಹರಲ್ಲ. ಉಸಿರೇ ಹಣವು ಚಟಗಳೂ ಎಲ್ಲ. ಉಸಿರೇ ಹಣವು ಚಟಗಳು ಎಲ್ಲ. ಅಧಿಕಾರಿಗಳೆಮ್ಮನು ಆಳುವರಲ್ಲ. ಅಧಿಕಾರಿಗಳೆಮ್ಮನು ಆಳುವರಲ್ಲ. ಊರು ಸಮಾಜ ಜಗದೊಳಗೆಲ್ಲ ಅನ್ಯಾಯದ ಹೊಗೆ ತುಂಬಿಹುದಲ್ಲ. ಊರು ಸಮಾಜ ಜಗದೊಳಗೆಲ್ಲ ಅನ್ಯಾಯದ ಹೊಗೆ ತುಂಬಿಹುದಲ್ಲ. ಓ ಅಂಧಕಾರವೇ ಆಗಿದೆಯಲ್ಲ.
ಓ ಅಂಧಕಾರವೇ ಆಗಿದೆಯಲ್ಲ, ಸಿಡಿದೇಳಿರಿ ನೀವುಗಳೆಲ್ಲ, ಸಿಡಿದೇಳಿರಿ ನೀವುಗಳೆಲ್ಲ. ಹಸಿವಿನ ಒಡಲು ಉರಿದರೆ ಇಲ್ಲಿ, ಕೊಬ್ಬಿದ ಅಧಿಕಾರಿ ಮೆರೆಯುವನಲ್ಲಿ. ಹಸಿವಿನ ಒಡಲು ಉರಿದರೆ ಇಲ್ಲಿ, ಕೊಬ್ಬಿದ ಅಧಿಕಾರಿ ಮೆರೆಯುವನಲ್ಲಿ. ಭಾಷಣ ಮಾಡುವರು ಬರೀ ಮಾತಿನಲ್ಲಿ, ಭಾಷಣ ಮಾಡುವರು ಬರೀ ಮಾತಿನಲ್ಲಿ. ಅನ್ಯಾಯಕ್ಕೆ ಕೊನೆ ಇನ್ನೆಲ್ಲಿ, ಅನ್ಯಾಯಕ್ಕೆ ಕೊನೆ ಇನ್ನೆಲ್ಲಿ, ಅನ್ಯಾಯಕ್ಕೆ ಕೊನೆಯಲ್ಲಿ. ಅವಕಾಶಕ್ಕೆ ನಮಸ್ಕಾರಗಳು.